ಅದರಂತೆ ಇವತ್ತು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮನ ಆಯೋಜನೆ ಮಾಡಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನನ್ನ ಎರಡು ಪಕ್ಷದ ಕಾರ್ಯಕರ್ತರು ಬಿಜೆಪಿ ಹಾಗೂ ಜೆ ಡಿ ಎಸ್ ಮುಖಂಡರುಗಳ ಮತ್ತು ಹಾಗೂ ಕಾರ್ಯಕರ್ತರು ಇವತ್ತು ಏನು ಬಂದು ಧೈರ್ಯ ಅಂತ ಕೆಲಸನ ಮಾಡ್ತಾ ಇದ್ದೀರಾ ಇವತ್ತು ನನ್ನ ಬೆನ್ನಿಂದ ಏನು ನಿಂತು ಇವತ್ತು ಒಂದು ಸಹಕಾರ ಕೊಟ್ಟಿ ಪ್ರಜ್ವಲ್ ರೇವಣ್ಣ ಅವರೇ ನಿಮ್ಮ ಮುಂದೂಕಿ ನಾವು ನಿಮ್ಮ ಹಿಂದಿರ್ತೀವಿ ಯಾವುದೇ ಕಾರಣಕ್ಕೂ ಎರಡು ಲಕ್ಷದ ಅಂತರದಲ್ಲಿ ಕೆಲಸ ಅಂತ ಕೆಲಸನ ಮಾಡ್ತೀನಿ ಅನ್ನೋ ದೃಷ್ಟಿಲಿ ಇವತ್ತೆಲ್ಲ ಆಶೀರ್ವಾದ ಮಾಡಬೇಕು ಅಂತೀಗ ನಾನು ಈ ದಿನಗಳನ್ನ ಯಾವತ್ತೂ ಮರೆಯೋದಿಲ್ಲ ಯಾಕಂದ್ರೆ ಯಾಕೆ ಈ ಮಾತು ಹೇಳಬೇಕು ಅಂದ್ರೆ ಇವತ್ತು ಬಹಳಷ್ಟು ಜನ ಬೇರೆ ಬೇರೆ ಚರ್ಚೆಗಳನ್ನ ಮಾಡ್ತಿದ್ದಾರೆ ಆದ್ರೆ ಈ ಸಂದರ್ಭದಲ್ಲಿ ನಾನು ನನ್ನ ಮಂಜಣ್ಣವ್ರ ಬಗ್ಗೆ ಎರಡು ಮಾತಾಡ್ಬೇಕಾಗತ್ತೆ ಇವತ್ತು ಮಂಜಣ್ಣವರು ಹಲವಾರು ಹಳ್ಳಿಗಳ್ನ ಸುತ್ತ ಅಂತ ಕೆಲಸನ ಮಾಡಿ ಹಗಲು ರಾತ್ರಿ ಅನ್ನೋದು ನೋಡ್ದೇನೆ ಇವತ್ತು ಮನೆ ಮನೆಗೆ ನುಗ್ಗಿ ಇವತ್ತು ಪ್ರಚಾರ ಮಾಡೋ ಸಂದರ್ಭದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣವ್ರನ್ನ ಅಧಿಕೃತವಾಗಿ ಹೆಚ್ಚಿನ ಮತ ನನ್ನ ಮರಕುಲ್ಗುಡು ಭಾಗದಲ್ಲಿ ಕೊಡ್ಲೇಬೇಕು ಕೊಟ್ಟಿ ಅವ್ರಿಗೊಂದು ಶಕ್ತಿ ತುಂಬಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ನನ್ನ ತಂದೆ ಸ್ಥಾನದಲ್ಲಿ ನಿಂತು ಇವತ್ತೇನು ಇವತ್ತು ಒಂದು ಕೆಲಸ ಮಾಡಿದ್ದಾರೆ ಅದು ನಾನು ಮಳೆಯೋದಕ್ಕೆ ಆಗೋದಿಲ್ಲ ನಾನು ಸುಮಾರು ಹತ್ತು ಗಂಟೆಗೆ ಬಂದೆ ಹತ್ತು ಗಂಟೆಗೆ ಬಂದಂತ ಸಂದರ್ಭದಲ್ಲಿ ನನ್ನ ಪ್ರಕಾರ ಮಂಜಣ್ಣವ್ರು ಸುಮಾರು ಒಂಬತ್ತು ಒಂಬತ್ತು ಕಾರ್ಗೆ ಬಂದಿದ್ರು ಒಂಬತ್ತು ಕಾಲಕ್ಕೆ ಬಂದು ನಿಂತ್ಕೊಂಡು ಕುರ್ಚಿ ಮೇಲೆ ಕೂರ್ಲಿಲ್ಲ ಮುಂದೆ ಮುಂದೆ ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತ ಮುಖಂಡ ಬಂದಂತ ಸಂದರ್ಭದಲ್ಲಿ ಅವನಿಗೆ ಕೈ ಕೊಟ್ಟಿ ಒಳಗೆ ಬಾ ನಾವು ನಿಮ್ ಜೊತೆ ಇದ್ದೀವಿ ಅನ್ನೋ ಒಂದು ಧೈರ್ಯನ ತುಂಬಾ ಅಂತ ಕೆಲಸನ ಇವತ್ತು ನಮ್ಮ ಶಾಸಕರು ಏನು ಮಾಡಿದ್ದಾರೆ ಇವತ್ತು ಪ್ರೀತಿ ವಿಶ್ವಾಸನ ಏನ್ ಗೆದ್ದಿದ್ದಾರೆ ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಒಬ್ಬ ಮಗನಿಗೆ ಯಾವ ರೀತಿ ಆಶ್ರಯ ಕೊಡಬೇಕು ಯಾವ ರೀತಿ ಆಶೀರ್ವಾದ ಮಾಡಬೇಕು ಯಾವ ರೀತಿ ಅವ್ರ ಜೊತೆ ಬೆನ್ನೆಂಬಲಾಗಿ ನಿಂತ್ಕೊಳ್ಳೋ ಅಂತ ಕೆಲಸನ ಮಾಡಬೇಕು ಇವತ್ತು ಎಲ್ಲಾದ್ರು ಕೂಡ ಇವತ್ತು ಮಂಜಣ್ಣ ಮಾಡೋ ಅಂತ ಕೆಲಸ ಏನು ಮಾಡಿದರೆ ಇವತ್ತು ನಾನು ಯಾವುದೇ ಕಾರಣಕ್ಕೂ ಇನ್ನ ನನ್ನ ಕೊನೆ ಉಸಿರೋವರೆಗೂ ಮಂಜಣ್ಣವರ ಮಂಜಣ್ಣವರ ಮಾರ್ಗದರ್ಶನದ ಮೇಲೆ ಮಂಜಣ್ಣವರ ಮಾರ್ಗದರ್ಶನದ ಮೇಲೆ ನಾನು ಚುನಾವಣೆ ಅಂತ ಕೆಲಸನ ಮಾಡ್ತೀನಿ ಹಾಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಅವರ ಮಾರ್ಗದರ್ಶನದ ಮೇಲೆ ಕೆಲಸ ಅಂತ ನಿಟ್ಟಲ್ಲಿ ಮಾಡ್ತೀನಿ ಇವತ್ತು ದಯವಿಟ್ಟು ಶ್ರಮಿಸ್ಬೇಕು ನಾನು ಆಗ್ಲೇ ಸುಮಾರು ಎಂಟು ತಿಂಗಳಿಂದ ಇಡೀ ಜಿಲ್ಲೆಯಲ್ಲಿ ಎಲ್ಲ ಪ್ರತಿಯೊಂದು ಪಂಚಾಯತಿಗಳ ಹೋಗುವಂತ ಕೆಲಸನ ಮಾಡ್ತಾ ಇದ್ದೀನಿ ಒಂದ್ ಸ್ವಲ್ಪ ಕೆಮ್ಮಿದೆ ನನಗೆ ಯಾಕಂದ್ರೆ ಬಹಳಷ್ಟು ಕಡೆ ಸಂದರ್ಭದಲ್ಲಿ ತೂಳು ಮತ್ತೆ ಕುಡಿಯೋ ನೀರಿನ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಕಡೆ ಹೋದ ಸಂದರ್ಭದಲ್ಲಿ ಕೆಮ್ಮುಗಳು ಹೆಚ್ಚಾಗುವಂತ ಅಂತ ನಿಟ್ಟಲಾಗಿದೆ ಹಾಗಾಗಿ ಭಾಷಣ ಮಾಡ್ಬೇಕಾದ್ರೆ ಕೆಮ್ಮುದ್ರೆ ದಯವಿಟ್ಟು ಶಂಸ ಅಂತ ಕೆಲಸ ಮಾಡ್ಬೇಕಾದ್ರೆ ಇವತ್ತು ಬಹಳ ಜನ ಮಾತಾಡ್ತಾರೆ ಮಂಡ್ಯದಲ್ಲೂ ಬಹಳ ಜನ ಏಳಿಕೆ ಕೊಡಗೊಳ್ಳ ನೋಡಿದ್ದೀನಿ ಇವತ್ತು ಆದ್ರೆ ನಾವೇ ಕುಮಾರಣ್ಣನಿಗೆ ನಾವು ಸಮಯಾನ ಕೇಳಿದಂತ ಸಂದರ್ಭದಲ್ಲಿ ನಾವು ಕುಮಾರಣ್ಣನಿಗೆ ಕೇವಲ ಎರಡು ಪಾಯಿಂಟ್ ಮೂರು ಪಾಯಿಂಟ್ ಕೊಡಿ ಕುಮಾರಣ್ಣ ಸಾಕು ನೀವು ಜಾಸ್ತಿ ಪಡಬೇಡಿ ನಿಮ್ಮ ಆರೋಗ್ಯ ಕಡೆ ಗಮನ ಹರಿಸಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಇಲ್ಲ ನಾನು ನಿನ್ ಮಗ ನನ್ನ ಮಗ ಇದ್ದಂಗೆ ನೀನು ನೀನ್ ಖಂಡಿತ ಹೋಗ್ಲಿಕ್ಕೆ ಅದು ಬರ್ಲೇಬೇಕು ಸರಿ ಆ ವಿಶ್ವಾಸನ ಮೂಡಿಸೋ ಅಂತ ಕೆಲಸ ನಾನು ಮಾಡ್ತೀನಿ ಪ್ರತಿ ಹಳ್ಳಲ್ಲಿ ಹೋಗುವಂತ ಕೆಲಸನ ಮಾಡ್ತೀನಿ ಅಂತ ಹೇಳಿ ಮೂರನೇ ಬಾರಿ ಇವತ್ತು ಹೃ ಚಿಕಿತ್ಸೆ ಆಗಿದ್ರು ಕೂಡ ಇವತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರನ್ನ ಇವತ್ತು ಎತ್ತಿಡಿ ಅಂತ ಕೆಲಸನ ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡೇ ಮಾಡ್ತೀನಿ ಅನ್ನೋ ಒಂದು ಒಂದು ಸಂಕಲ್ಪನ ಕಟ್ಟಿ ಇವತ್ತು ಮೂಲೆ ಮೂಲೆ ಓಡೋಣ ಅಂತ ಕೆಲಸನ ಮಾಡ್ತಿದ್ದೇವೆ ಇವತ್ತು ಬಹಳಷ್ಟು ಟೀಕೆ ಮಾಡ್ತಾರೆ ನಾವು ಚರ್ಚೆ ಮಾಡ್ತಾ ಇದೀವಿ ಇವತ್ತು ಈ ಕಾಂಗ್ರೆಸ್ ಪಕ್ಷ ನನ್ನ ಹನ್ನೊಂದು ತಿಂಗಳಾಗಿದೆ ಅಧಿಕಾರಕ್ಕೆ ಬಂದಿ ಹನ್ನೊಂದು ತಿಂಗಳು ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರು ಕೂಡ ಇವತ್ತು ಯಾವುದೇ ರೀತಿ ರೈತಾಪಿ ಜನತೆಗೆ ಇವತ್ತು ಒಂದೇ ಒಂದು ರೀತಿ ಆಶಾಕಿರಣವಾಗಿ ನಿಲ್ಲ ಅಂತ ಕೆಲಸನ ಮಾಡಿಲ್ಲ ಇವತ್ತು ನಮ್ಮೆಲ್ಲರಿಗೂ ಗೊತ್ತಿದೆ ಈಗಾಗಲೇ ಬಹಳಷ್ಟು ಹಳ್ಳಿಗಳು ಕೂಡ ಇವತ್ತು ಬೋರ್ಗಳು ಆಗ್ಲೇ ಬತ್ತೋಗುವಂತ ಪರಿಸ್ಥಿತಿ ಆಗ್ತಾ ಇದೆ ಇವತ್ತು ಕೆರೆಗಳಲ್ಲಿ ನೀರಿಲ್ಲ ಇವತ್ತು ನದಿಗಳಲ್ಲಿ ನೀರಿಲ್ಲ ನಮ್ಮ ಯಾವುದೇ ಸಂದರ್ಭದಲ್ಲೂ ಕೂಡ ಇವತ್ತು ಇಷ್ಟು ಬರಗಾಲನ ನಾವು ಇತಿಹಾಸದಲ್ಲೇ ನೋಡುವಂತ ಕೆಲಸ ಆಗಿರ್ಲಿಲ್ಲ ಆದ್ರೆ ಬಂಧುಗಳೇ ಒಂದು ಮಾತ್ರ ನಪ್ ಕೇಳ್ಕೋಬೇಕು ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದ್ಯೋ ಆಗ ಬರಗಾಲ ಖಚಿತ ಬುದ್ಧಿ ಅನ್ನೋದನ್ನ ಇವತ್ತೆಲ್ಲ ಕಂಡಿರುವಂತ ಕೆಲಸನ ನಾವು ಮಾಡಿದ್ದೀವಿ ಆದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಮುಂದಿನ ದಿವಸಗಳಲ್ಲಿ ನಮ್ಮ ಕುಮಾರಣ್ಣ ಮತ್ತು ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದಲ್ಲಿ ಖಂಡಿತವಳು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಜಿಲ್ಲೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಕೆಲಸ ಅಂತ ಕೆಲಸನ ನಮ್ಮ ಕಾರ್ಯಕರ್ತರು ಮಾಡಿ ಇವತ್ತು ಒಳ್ಳೆ ಮಳೆ ಬೆಳೆ ಬೆಳೆಯೋ ಅಂತ ಕೆಲಸಗಳು ಹಾಗೆ ಆಗುತ್ತೆ ಮುಂದೊಂದು ದಿವಸಗಳಲ್ಲಿ ಆಶಾಕೀರ್ಣವಾಗಿರುವಂತ ರೈತ ಪರ ಇರುವಂತ ಒಂದು ಸರ್ಕಾರ ಬಂದೇ ಬರುತ್ತೆ ಅಂತ ಈ ವೇದಿಕೆ ಮುಖಾಂತರ ತಿಳಿಸ ಕೆಲಸನ ಮಾಡ್ತೀನಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ನಾವು ನೋಡ್ತಾ ಇದೀವಿ ಪರಿಸ್ಥಿತಿ ಏನಿದೆ ಅಂತ ಎಲ್ಲ ರೈತರುಗಳು ಇವತ್ತು ಯಾವ ಒಂದು ಕಷ್ಟದಲ್ಲಿದ್ದಾರೆ ಒಂದ್ ಕಡೆ ಸಿ ಸಿಗ್ತಾ ಇಲ್ಲ ಒಂದ್ ಕಡೆ ನೀರಿಲ್ಲ ಸರಿಯಾದ ಸಂದರ್ಭ ಕರೆಂಟ್ ಕೊಡ್ತಾ ಇಲ್ಲ ಬೆಳೆದಿರೋ ಬೆಳೆಗಳಿಗೆ ಇವತ್ತು ಸರಿಯಾದ ರೇಟ್ ಸಿಗ್ತಾ ಇಲ್ಲ ಇವತ್ತು ಹೇಳ್ತಾರೆ ಉಚಿತ ಉಚಿತ ಅಂತ ಸ್ವಾಮಿ ನೀವೆನಾರು ನಿಜವಾಗ್ಲು ಉಚಿತವಾಗಿ ಏನಾದ್ರು ಕೊಟ್ಟಿದ್ರೆ ಎಲ್ಲಾ ವರ್ಗಗಳಿಗೂ ಉಚಿತವಾಗಿ ಕೊಟ್ಟಿದ್ರೆ ಅದು ಕೇವಲ ಬರ್ಗಾಲ ಮಾತ್ರ ಅಂತ ಇವತ್ತು ನಾವು ಈ ವೇದಿಕೆ ಮುಖಾಂತರ ಏನಂತ ಕೆಲಸನ ಮಾಡ್ಬೇಕಾಗುತ್ತೆ ಬರ್ಗಾಲದಲ್ಲಿ ಇವತ್ತು ರೈತರು ತತ್ತರಿಸಾದ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಹಾಗಾಗಿ ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದು ಇಷ್ಟೇನೆ ನಿಮ್ಮಲ್ಲಿ ಬಹಳಷ್ಟು ಜನ ನೆಂಟರು ಪಕ್ಕದ ಜಿಲ್ಲೆಗಳಲ್ಲಿ ಇರ್ತಾರೆ ಅಕ್ಕಪಕ್ಕ ಜಿಲ್ಲೆಯಲ್ಲಿ ಇರ್ತಾರೆ ಎಲ್ಲಾ ಜಿಲ್ಲೆಯ ನೆಂಟರುಗಳಿಗೆ ಕರೆ ಮಾಡಿ ಈ ಬಾರಿ ಮೋದಿ ಸರ್ಕಾರ ಬರ್ಲೇಬೇಕು ದೇವೇಗೌಡರಿಗೆ ಬಲ ತುಂಬಿಸಲೇಬೇಕು ಕುಮಾರಣನ್ಗೆ ಶಕ್ತಿ ತುಂಬಲೇಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡುವಂತ ಶಕ್ತಿನ ಅಂತ ಕೆಲಸನ ಮುಂದಿನ ದಿವಸಗಳಲ್ಲಿ ಮಾಡ್ಬೇಕಾಗುತ್ತೆ ಹಾಗಾಗಿ ನಿಮ್ಮಲ್ಲೆಲ್ಲ ಕಳಕಳಿವಾಗಿ ಮನವಿ ಮಾಡ್ತಾ ಯಾಕಂದ್ರೆ ಈಗಾಗಲೇ ನಾನು ಇದಾದ್ಮೇಲೆ ಮತ್ತೆ ಕಡೂರ್ಗೆ ಹೋಗ್ಬೇಕು ನಾನೀಗ ಕಡೂರು ಮುಗಿಸ್ಕೊಂಡು ಬಾಣಪೇಟೆ ಮತ್ತೆ ಇವತ್ತು ಕೆಂಚ ಕಾರ್ಯಕ್ರಮ ಇದೆ ಹಾಗಾಗಿ ನಾನು ಇವತ್ತು ಬೇಗ ತೆರಳಬೇಕಾಗತ್ತೆ ಕುಮಾರಣ್ಣ ಬರಲಿ ಅಂತ ಕಾಯ್ತಾ ಇದ್ದೆ ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಕುಮಾರಣನ ಆಶೀರ್ವಾದದ ಮೇಲೆ ಮಂಜಣ್ಣ ಅವ್ರ ಆಶೀರ್ವಾದದ ಮೇಲೆ ರೇವಣ್ಣ ಸಾಹೇಬರು ವಿಶ್ವನಾಥ್ ಅಣ್ಣವರು ಹಾಗೂ ನಮ್ಮ ಎಲ್ಲ ಬಿಜೆಪಿ ಹಾಗೂ ಜೆ ಡಿ ಎಸ್ ಮುಖಂಡರುಗಳು ಮತ್ತೆ ನನ್ನ ಪ್ರೀತಿಯ ಇವತ್ತು ಅರ್ಕುಳ್ಗೂಡು ಜನ ಈ ಜನ ಇವತ್ತೇನು ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನ ಇವತ್ತು ಹದಿನೈದು ಸಾವಿರ ಜನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ಬೆಂಬಲನ ಸೂಚಿಸಕ್ಕೆ ಒಬ್ಬ ಪ್ರಜ್ವಲ್ ರೇವಣ್ಣಗೆ ಆಶೀರ್ವಾದ ಮಾಡೋದಕ್ಕೆ ನನ್ನ ತಂದೆ ತಾಯಂದಿರು ಬಂದಿರ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ವಿಶ್ವಾಸ ಇದೇ ತರ ಇರಲಿ ನಾನೇನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೆ ದಯವಿಟ್ಟು ಅರ್ಕುಳ್ಗುಡ್ ಜನ ದಯವಿಟ್ಟು ಶಂಸ ಅಂತ ಶಕ್ತಿ ನಿಮ್ಮಲ್ಲಿದೆ ನೀವೆಲ್ಲರೂ ಶಂಸಿ ಅಂತ ಕೈ ಮುಗಿತ ನಿಮ್ಮೆಲ್ಲರ ಹೋರಾಟ ಇದೇ ತರ ಇರಲಿ ಅಂತ ಹೇಳಿ ನಾನು ಅದಕ್ಕಿಂತ ಮುಖ್ಯವಾಗಿ ನೊಂದು ಮಾತು ಹೇಳಬೇಕಾಗತ್ತೆ ಮೊನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಮೊನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಯಾಕಂದ್ರೆ ಕುಮಾರನ ಗಮನಕ್ಕೆ ತರಬೇಕಾಗತ್ತೆ ನಾವು ಮೊನ್ನೆ ಒಂದು ವಿಡಿಯೋ ನೋಡುವಂತ ಸಂದರ್ಭದಲ್ಲಿ ಇವತ್ತು ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ನ ಕಾರ್ಯಕರ್ತರು ಪಿಸ್ಲು ನೋಡ್ದೇನೆ ಇವತ್ತು ಬೀದಿ ಬೀದಿಲಿ ಹೋಗಿ ಇವತ್ತು ನಮ್ಮ ಪರಗಳ ಎಲ್ಲಾ ಪಕ್ಷದ ಎಲ್ಲ ಒಂದು ಒಂದು ಏನು ಇಪ್ಪತ್ತೆಂಟು ಜಿಲ್ಲೆಯಲ್ಲೂ ಕೂಡ ಇವತ್ತು ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಅಭ್ಯರ್ಥಿಗಳನ್ನ ಕೆಲ್ಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡ್ತಿರೋದು ನೋಡಿದ್ರೆ ಇವತ್ತು ನನಗೊಂದು ಭರವಸೆ ಮೂಡ್ತಾ ಇದೆ ಖಂಡಿತವಾಗ್ಲೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಕೂಡ ಇವತ್ತು ಕುಮಾರನ ಮತ್ತು ಯಡಿಯೂರಪ್ಪ ಸಾಹೇಬರ ನೇತೃತ್ವದಲ್ಲಿ ನಾವು ನರೇಂದ್ರ ಮೋದಿ ಅವರಿಗೆ ಎಲ್ಲಾ ಅಭ್ಯರ್ಥಿಗಳನ್ನೂ ಒಂದೇ ಸಮ ಒಂದೇ ವಿಮಾನದಲ್ಲಿ ಕರ್ಕೊಂಡು ಹೋಗುವಂತ ಕೆಲಸನ ನಿಮ್ಮೆಲ್ಲರ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ತರ ಇರಲಿ ಹಾಗೂ ನಿಮ್ಮೆಲ್ಲರ ಆಶೀರ್ವಾದ ಇದೇ ತರ ಇರಲಿ ಅಂತ ಹೇಳಿ ಏನು ಕ್ರಮ ಸಂಖ್ಯೆ ನಂಬರ್ ಎರಡು ತನೇ ಹೊತ್ತ ಮಹಿಳೆ ಚಿಹ್ನೆಗೆ ಗುರುತಿನ ಆ ಮತಕ್ಕೆ ಏನು ಓಟ್ ಹಾಕುವಂತ ಕೆಲಸನ ಇಪ್ಪತ್ತಾರನೇ ತಾರೀಕು ನೀವೆಲ್ಲರೂ ಮಾಡ್ತೀರಾ ಅದು ಆಶೀರ್ವಾದದ ಮುಖಾಂತರ ಮಾಡಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮನವಿ ಮಾಡ್ತಾ ಎರಡು ಮಾತು ಮುಗಿಸ್ತೀನಿ ಹಾಗಾಗಿ ನಮ್ಮ ಅರ್ಕುಲ್ಗೂಡು ಜನತೆ ಇವತ್ತು ನಾನು ಒಂದು ಭರವಸೆ ಎಂಎಲ್ ಸ್ಟೇಜ್ ಇಂದ ಕೆಳಗಡೆ ಹೇಳ್ತಾ ಇದೀನಿ ನೀವೆಲ್ಲರೂ ಕೂಡ ನನ್ನ ಬೆನ್ನಿಂದ ನಿಂತಿ ಇವತ್ತು ಶಕ್ತಿ ಅಂತ ಕೆಲಸನ ಮಾಡಿದೀರಾ ಆ ಒಂದು ಶಕ್ತಿನ ಇಡೀ ಚಿಲ್ಲೆಯಲ್ಲಿ ನಾನು ಮತ್ತೊಮ್ಮೆ ಒಂದು ಪುನರ್ ಯೋಚನೆಯಲ್ಲಿ ಒಂದು ಒಂದು ಶಕ್ತಿ ತಗೊಂಡು ಹೋಗುವಂತ ಕೆಲಸನ ಮಾಡ್ತೀನಿ ಖಂಡಿತವ್ರು ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ ನಾನು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆದ್ರೆ ಚಿಹ್ನೆ ಗುರ್ತು ಮಾತ್ರ ತನೆ ಮಹಿಳೆ ಗುರ್ತು ಯಾಕಂದ್ರೆ ಎರಡು ಕೊಡೋದಕ್ಕಾಗದಿಲ್ಲ ಯಾರೋ ಒಬ್ರು ಕರೆ ಮಾಡಿದ್ರು ನನಗೆ ಸರ್ ಎರಡು ಚಿಹ್ನೆ ಇರ್ತದ ಅಂತ ಎರಡು ಚಿಹ್ನೆ ಇರೋದಿಲ್ಲ ಒಂದೇ ಚಿಹ್ನೆ ಅದು ತನೆ ಒತ್ತ ಮಹಿಳೆ ಚಿಹ್ನೆ ಆದ್ರೆ ಅವರು ಕೂಡ ಮತ ಹಾಕ್ಬೇಕಾದ್ರೆ ಅದು ಮೋದಿಗೆ ಹೋಗುತ್ತೆ ಅನ್ನೋ ಒಂದು ಮತನ ಮೋದಿಗೆ ಹೋಗುತ್ತೆ ಅನ್ನೋದನ್ನ ಈ ಸ್ಪಷ್ಟನೆ ಮಾಡ್ತೀನಿ ಜೆ ಡಿ ಎಸ್ ಅವರು ಮತ ಹಾಕಬೇಕಾದ್ರೆ ಅದು ಕುಮಾರ್ನಿಗೆ ದೇವೇಗೌಡರಿಗೆ ಹೋಗುತ್ತೆ ಅನ್ನೋ ಒಂದು ಸ್ಪಷ್ಟನೆ ಮಾಡ್ತೀನಿ ಒಂದ್ ಕಡೆ ನಮ್ಗೆ ಮೊದಲು ಒಂದು ಅನಬಲ ಇತ್ತು ಏನು ಜೆ ಡಿ ಎಸ್ ನಮ್ಮ ಮುಖಂಡರು ಕಾರ್ಯಕರ್ತರ ಅನಬಲ ಇತ್ತು ಅದಾದ್ಮೇಲೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಅನಬಲ ಬಂತು ಒಂದು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರು ಹಾಗೂ ಮಂಜಣ್ಣವರ ಒಂದು ಅನು ಅನುಬಲ ಬಂತು ಆದ್ರೆ ಈಗ ಮೂರು ಅನುಬಲ ಹೊಂದಿದೆ ಬಿಜೆಪಿಯ ಕಾರ್ಯಕರ್ತರ ಮುಖಂಡರುಗಳು ಜೊತೆಗೆ ಮಂಜಣ್ಣವರ ಕಾರ್ಯಕರ್ತರ ಮುಖಂಡರುಗಳು ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳು ಮೂರು ಆನೆ ಬಳ ಬಂದಿರೋದ್ರಿಂದ ಮಂಜಣ್ಣವ್ರು ಅವತ್ತೇ ಹೇಳಿದ್ರು ಒಂದು ಲಕ್ಷಕ್ಕೂ ಅದ ಅಧಿಕ ಮತನ ನಾನು ಪ್ರಚೋದನೆ ಒಣಗಿ ಅಂತ ಕೆಲಸನ ಮಾಡ್ತೀನಿ ನಮ್ಮ ಕಾರ್ಯಕರ್ತರು ಸಂಕಲ್ಪನ ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ರು ನಿಮ್ಮೆಲ್ಲರ ವಿಶ್ವಾಸ ಇದೇ ತರ ಇದೆ ಅಂತ ಎರಡು ಮಾತಾಡಿ ಮುಗಿಸ್ತೀನಿ ಧನ್ಯವಾದಗಳು